ನಾನು ಇಲ್ಲಿಂದ ನಾಲ್ಕು ಗಂಟೆ ಟ್ರೈನಿಗೆ ಹೋಗಿ
ಇವಳು ಎದ್ದು ನನ್ನನ್ನು ಬೀಳ್ಕೊಡ್ತಿದ್ದಾಳೆ ಚುಬ್ಬಮ್ಮ. ಟಾಟಾ.
ಸ್ಟಾಪ್, ಆಮೇಲೆ Ratnagiri ಯಲ್ಲಿ ಸ್ಟಾಪ್ ಅಂತ ಇತ್ತಾಯ್ತಾ. ಇದು ಎಲ್ಲ ಕಡೆ ಸ್ಟಾಪ್.
ಮಡ್ಗಾಂವ್ ತಲುಪಿತು ಅಂತ ಹೇಳಿದ್ರೆ ಒಂದು ಅರ್ಧ ರಸ್ತೆ ತಲುಪಿತು ಅಂತ ಅರ್ಥ. ಇವಾಗ ಟ್ರೈನ್ ಕ್ರಾಸಿಂಗಿಗೆ ನಿಂತಿದೆ, ಯಾಕಂದ್ರೆ ನನ್ನ ಅಕ್ಕಲ್ಲಿ ರೀಚ್ ಆಗಿ ಆಯ್ತು. ನನ್ನನ್ನು ಕರ್ಕೊಂಡು ಹೋಗ್ಲಿಕ್ಕೆ ಅಕ್ಕ ಬಂದಿದ್ದಾಳೆ.
ಎಕ್ಸಲೇಟರ್ ಹೋಗ್ತಾ ಇದ್ದೇವೆ.
ಎಕ್ಸಲೇಟರ್ ಅಂತ ಹೇಳ್ತಾರೆ. ಇದು ನೋಡಿ ಛತ್ರಪತಿ ಶಿವಾಜಿದು ಸ್ಟ್ಯಾಚ್ಯೂ. ನಾನು ಲಾಸ್ಟ್ ಟೈಮ್ ಬಂದಾಗ ನಾವು ಫುಡ್ ತಿನ್ಲಿಕ್ಕೆ Maharashtra ದಲ್ಲಿ ಗೋಬಿಯನ್ನ ಅಂತ ಫ್ರೈ ಎಲ್ಲ ಮಾಡಿ ಕೊಡಲ್ಲ, ಹೀಗೆ ಕಾಯಿಸಿ ಅದಕ್ಕೊಂದು ಸಾಸ್ ಹಾಕಿ ಕೊಡ್ತಾರೆ. Maharashtra ದ ಬಸ್.
ನಮ್ಮಲ್ಲಿ ಕ್ಯೂ ಉಂಟಲ್ಲ.
Hello guys, good morning. ಇವಾಗ ಮೂರು ಗಂಟೆ ಬೆಳಗ್ಗೆ. ನಾನು ಇಲ್ಲಿಂದ ನಾಲ್ಕು ಗಂಟೆ ಟ್ರೈನಿಗೆ ಹೋಗಬೇಕು. ಬೆಳಿಗ್ಗೆ ಬೇಗ ಎರಡು ಗಂಟೆಗೆ ಎದ್ದು ಹೊರಟೆಲ್ಲ ಆಯಿತು. ಅಕ್ಕ ನನಗೆ ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡ್ತಾ ಇದ್ದಾಳೆ. ಹಾಗೆ ನಾನೆಲ್ಲ ಹೊರಟೆಲ್ಲ ಆಯಿತು. ನಾಲ್ಕು ಗಂಟೆಗೆ ಟ್ರೈನ್ ಆಯಿತಾ. ಎಲ್ಲರೂ ಮಲಗಿದ್ದಾರೆ, ಕಣ್ಣೆಲ್ಲ ಉರಿತಾ ಉಂಟು. ಇನ್ನೂ ಹೊರಟು ಹೋಗ್ಬೇಕು ಇಲ್ಲಿಂದ. ಹಾಗೆ ನಿನ್ನೆದು ವ್ಲಾಗೆಲ್ಲ ಎಡಿಟ್ ಮಾಡಲಿಕ್ಕಾಗಲಿಲ್ಲ, ಮಲಗುವಾಗಲೇ ಹನ್ನೊಂದು ಗಂಟೆ ಆಗಿದೆ. ಹಾಗಾಗಿ ವ್ಲಾಗ್ ಎಡಿಟ್ ಮಾಡಲಿಕ್ಕಾಗಲಿಲ್ಲ. ಇವಾಗ ಸಹ ಮೆಲ್ಲ ಮಾತಾಡ್ತಿದ್ದೇನೆ, ಉಳಿದವರಿಗೆ ಕೇಳಬಾರ್ದು ನಾನು ಮಾತಾಡ್ತಿರೋದು ಅಂತ ಹೇಳಿ. ಹಾಗೆ ಇನ್ನು ಇಲ್ಲಿಂದ ನಾನು Maharashtra ಕ್ಕೆ ದೊಡ್ಡಕ್ಕನ ಮನೆಗೆ ಬೆಳಗ್ಗೆ ನಾಲ್ಕು ಗಂಟೆಗೆ ಟ್ರೈನ್ ಕೇರಳದಿಂದ ಎರ್ನಾಕುಲಮಿಂದ ಬರೋದು. ಮಂಗಳೂರಲ್ಲಿ ಒಂದು ಸ್ಟಾಪ್ ಉಂಟು, ಆಮೇಲೆ ಡೈರೆಕ್ಟ್ ಗೋವಾದಲ್ಲಿ ಸ್ಟಾಪ್ ಇರೋದು. ಸೊ ಹಾಗಾಗಿ ಸೂಪರ್ ಫಾಸ್ಟ್ ಎಕ್ಸ್ಪ್ರೆಸ್ ಅಂತ ಹೇಳ್ತಾರಲ್ಲ, ಆ ಟ್ರೈನ್ ಹನ್ನೆರಡು ಗಂಟೆ ಒಂದು ಗಂಟೆ ಒಳಗೆ ರೀಚ್ ಆಗ್ತೇನೆ ನಾನು Ratnagiri ಗೆ. ಹಾಗೆ ನಂದು ವೆಕೇಷನ್ ವ್ಲಾಗ್ ಇದು. ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ.
ಇವಳು ಎದ್ದು ನನ್ನನ್ನು ಬೀಳ್ಕೊಡ್ತಿದ್ದಾಳೆ ಚುಬ್ಬಮ್ಮ. ಎಂತದೇ, ಬೇರೆ ಎಲ್ಲರೂ ಮಲಗಿದ್ದಾರೆ, ಈಗ ಭಾವ ಎದ್ದು ಹೊರಡುದಷ್ಟೇ.
ಅಕ್ಕ ಭಾವ ಇಬ್ಬರು ಪ್ಲ್ಯಾಟ್ಫಾರ್ಮ್ ಟಿಕೆಟ್ ತಗೊಳ್ತಾ ಇದ್ದಾರೆ. ಮ್ಯಾಂಗ್ಳೂರ್ ಜಂಕ್ಷನಿಂದ ಇರೋದು train.
Ernakulam junction Lokmanya Tilak Duronto Express, जिसके आने का निर्धारित समय तीन घंटा पचपन मिनट है। दस।
ಟ್ರೈನ್ ಬಂತು ನಮ್ಮದು. ನಾಲ್ಕು ಹತ್ತೊಂಬತ್ತಾಯಿತು ಬೆಳಗ್ಗೆ. ಬಂತು ಬಂತು. ಚೈ ಮಗ. ತಲೆ ಸಿಕ್ಕಿ ಆಯಿತು. ಇವಾಗ ನಾಲ್ಕು ಇಪ್ಪತ್ತಾಯಿತು. ಇನ್ನು ಇಲ್ಲಿಂದ ಏಳು ಗಂಟೆ ತನಕ ಮಲಗುದು ನಾನು, ಮತ್ತೆ ಕೂತ್ ಎದ್ದು ಕೂತ್ಕೊಂಡಿರ್ತೇವೆ. ಯಾಕಂತ ಹೇಳಿದ್ರೆ ಇದರಲ್ಲಿ ಸ್ಟಾಪ್ ಇರುವುದೇ ಎರಡು, ಒಂದು ಮಡ್ಗಾಂವ್ ಗೋವಾದಲ್ಲಿ, ಮತ್ತೊಂದು ratnagiri ಡೈರೆಕ್ಟ್. ಹಾಗೆ ನನ್ನ ಅಕ್ಕ ಭಾವನವರಿಬ್ರು ಕಾಯ್ತಾ ಇದ್ದಾರೆ. ಟಾಟಾ.
ಫೋನ್ ಮಾಡು ಮತ್ತೆ ಅವಳಿಗೆ.
ಆ ಟ್ರೈನ್ ಹೊರಡಿತು ನಂದು, ನಂದಲ್ಲ. ಆ್ಯಕ್ಚುಲಿ ಎಂತ ಅಂತ ಹೇಳಿದರೆ ಅದು ವೇರ್ is my train ಅಂತ ಒಂದು ಆ್ಯಪ್ ಉಂಟು. ಅದರಲ್ಲಿ ನೋಡಿದರೆ ಮ್ಯಾಂಗ್ಳೂರಿಂದ ಡೈರೆಕ್ಟ್ ಮಡ್ಗಾವ್ನಲ್ಲಿ ಸ್ಟಾಪ್, ಆಮೇಲೆ ratnagiri ಯಲ್ಲಿ ಸ್ಟಾಪ್ ಅಂತ ಇತ್ತು ಆಯಿತಾ. ಇದು ಎಲ್ಲ ಕಡೆ ಸ್ಟಾಪ್ ಕೊಡ್ತಾ ಹೋಗ್ತಾ ಉಂಟು. ಅದಲ್ಲದೆ ಕ್ರಾಸಿಂಗ್ ಮೇ ಬಿ ಇವಾಗ ಎಲ್ಲಿ ತಲುಪಿತೆ ಎಲ್ಲ ಗೊತ್ತಿಲ್ಲ. ಇವಾಗ ಅಷ್ಟೇ ಜಸ್ಟ್ ಮಿರ್ಜಾನ ಅಂತ ಹೇಳೋ ಸ್ಟಾಪ್ ಕ್ರಾಸ್ ಆಗಿದೆ. ಹಾಗೆ ಇನ್ನು ಇನ್ನು ತಿಂಡಿ ತಿಂದಾಗಬೇಕು. ರಶ್ ಏನಿಲ್ಲ, ನಾನಿರುವ ಕೋಚಲ್ಲಿ ಎಂತ ರಶ್ ಎಂತ ಇಲ್ಲ. ಮತ್ತು ತಿಂಡಿ ಒಂದು ಅಕ್ಕ ಪ್ಯಾಕ್ ಮಾಡಿ ಕೊಟ್ಟಿದ್ದಾಳೆ, ಮತ್ತು ಬೂಸ್ಟ್ ಫ್ಲಾಸ್ಕ್ ಎಲ್ಲ ಕೊಟ್ಟಿದ್ದಾಳೆ. ಹಾಗಾಗಿ ನಾನು ರೈಲ್ವೇದು ಫುಡ್ ತಗೊಳ್ಳಿಲ್ಲ, ಇದನ್ನು ತಿಂದು ಮತ್ತೆ ಒಂದು ಮಧ್ಯಾಹ್ನಗೂ ರೀಚ್ ಆಗ್ತೇವಲ್ಲ ಹೇಗೂ. ಹಾಗೆ ಮತ್ತೆ journey ಮಾಡುವಾಗ ತುಂಬ ಹಸಿವು ಅಂತ ಎಂತ ಆಗುದಿಲ್ಲ ನನಗೆ.
ದನಗಳೆಲ್ಲ ಮೇಯ್ತಾ ಇದ್ದಾವೆ, ಎಮ್ಮೆಗಳೆಲ್ಲ ನೋಡಿ. ಓ ಅಲ್ಲಿ ಇಷ್ಟು ಬೇಗ ಬಿಡ್ತಾರಾ? ಎಂಟು ಗಂಟೆ ಸಹ ಆಗ್ಲಿಲ್ಲ. ನಮ್ಮಲ್ಲಿ ಒಂಬತ್ತು ಗಂಟೆ ದಾಟ್ತದೆ ದನಗಳನ್ನು ಹೊರಗೆ ಬಿಡುವಾಗ. ಮಡ್ಗಾನ್ ತಲುಪಿದೆ. ಗೋವಾಕ್ಕೆ ಬರುವವರೆಲ್ಲ ಇಲ್ಲಿ ಬಂದು ಇಲ್ಲಿಂದ ಹೋಗ್ತಾರೆ. ಮತ್ತೆ ಸಪ್ರೇಟ್ ಗೋವಾ ಅಂತ ಹೇಳಿ ಇಲ್ಲ ಪ್ಲೇಸ್, ಇಲ್ಲಿಂದಲೇ ಹೋಗ್ಲಿಕ್ಕೆ ಆಗ್ತದೆ. ಗೋವಾಕ್ಕೆ ಬರುವವರೆಲ್ಲ ಇಲ್ಲಿ ಇಳಿಯುದು. ಮಡ್ಗಾಂವ್ ತಲುಪಿತು ಅಂತ ಹೇಳಿದ್ರೆ ಒಂದು ಅರ್ಧ ರಸ್ತೆ ತಲುಪಿತು ಅಂತ ಅರ್ಥ. ನಾನು ಮಂಗಳೂರಿಂದ ಇಲ್ಲಿ ತನಕ ಬಂದೆಲ್ಲ, ಇನ್ನು ಇಲ್ಲಿಂದ ಅಷ್ಟೇ ದೂರ ಉಂಟು Ratnagiri ಗೆ. ನಾನು ರೀಚ್ ಆಗ್ತಾ ಬಂದೆ. ಇದು ಇದರ ಸ್ಟೇಷನ್ ನೆಕ್ಸ್ಟ್ ಸ್ಟೇಷನ್ನೇ Ratnagiri. ಇವಾಗ ಟ್ರೈನ್ ಕ್ರಾಸಿಂಗಿಗೆ ನಿಂತಿದೆ. ಯಾಕಂದರೆ ನನ್ನ ಅಕ್ಕ ಅಲ್ಲಿ ರೈಲ್ವೆ ಸ್ಟೇಷನಲ್ಲಿ ಕಾಯ್ತಾ ಇದ್ದಾಳೆ. ಅವಳು ಹೇಳಿದ್ಲು ಎರಡು ಟ್ರೈನ್ ಉಂಟು ಎರಡು ಪ್ಲ್ಯಾಟ್ಫಾರ್ಮಲ್ಲಿ ಕೂಡ, ಹಾಗೆ ಅದು ಮೂವ್ ಆಗದೆ ಇದು ಮೂವ್ ಆಗಲಿಕ್ಕಿಲ್ಲ ಅಂತ. ಬಹುಶಃ ಕ್ರಾಸಿಂಗ್ ಇವಾಗ ರೀಚ್ ಆಗಿ ಆಯ್ತು. ನನ್ನನ್ನು ಕರ್ಕೊಂಡು ಹೋಗ್ಲಿಕ್ಕೆ ಅಕ್ಕ ಬಂದಿದ್ದಾಳೆ.
ಎಕ್ಸಲೇಟರ್ ಹೋಗ್ತಾ ಇದ್ದೇವೆ.
ಎಕ್ಸಲೇಟರ್ ಅಲ್ಲಿ ಹೋಗ್ತಾ ಇದ್ದೇವೆ. ಅಯ್ಯೋ ದೇವ್ರೆ, ಸಾಕಾಯ್ತು ಅಲ್ಲಿಂದ ಈಚೆ ಬರುವಷ್ಟರಲ್ಲಿ. ಅವತ್ತು ಮುಂಚೆ ಅಲ್ಲಿ, ಅದು ಅಲ್ಲಿ ಅಲ್ಲ, ಪ್ಲಾಟ್ಫಾರ್ಮ್ ಒನ್ ಒನ್ ಅಲ್ಲಿ ಮೆಟ್ಟಿಲಿರುದು ದೊಡ್ಡದು.
ಹಾ, ಅದ್ರಲ್ಲಿ ಲಿಫ್ಟ್ ಉಂಟು, ಒನ್ನಿಗೆ ಲಿಫ್ಟ್ ಉಂಟು.
ಹಾ ಹಾ ಪುಚ್ಚ ಇವತ್ತು ಮಧ್ಯಾಹ್ನ ಮೇಲಿಂದ ಹೋಗ್ತಾಳೆ ಮನೆಗೆ.
ಅರ್ಜುನ ಮನೇಲಿ ಯಾರಿದ್ದಾರೆ?
ಹ್ಮ್ ನೀನು ಸಹ ತಿನ್ನು. ಇದು ಮೊಸರು ಐಸ್ ಕ್ರೀಮ್ ಅಲ್ಲ, ಇದು ನಮ್ಮನೆದು ಉಪ್ಪಿನಕಾಯಿ, ಅಕ್ಕಂದು ಸ್ಪೆಷಲ್ ಭಾಗ್ಯದ್ದು ಉಪ್ಪಿನಕಾಯಿ ಅಕ್ಕನೇ ಕೊಟ್ಟದ್ದು ಇರ್ತದೆ, ಇಲ್ಲಿ ಸಹ ಉಂಟು. ಅಕ್ಕ ಜಾಬಿಗೆ ಹೋಗಿ ಆಯಿತು. ಹಾಗೆ ನಾನು ಊಟ ಮಾಡಿ ರೆಸ್ಟ್ ಎಲ್ಲ ತಗೊಂಡು ಈಗ ಗಂಟೆ ಐದಾಯಿತು. ಅಪ್ಪು ಇದ್ದಾನಲ್ಲ, ಅಪ್ಪು ಎದ್ದಪ್ಪ ಹೋಗಿರಿ. ಅವನು ನನ್ನನ್ನು ಎಲ್ಲಿಗೋ ಕರ್ಕೊಂಡು ಹೋಗ್ತೇನೆ ಅಂತ ಹೇಳಿದ್ದಾನೆ, ಹಾಗೆ ಅವನೊಟ್ಟಿಗೆ ನಾನು ಹೋಗ್ತಿದ್ದೇನೆ. ಅಕ್ಕ ಬರೋದು ಎಷ್ಟು ಹೊತ್ತಾಗ್ತದೆ ಗೊತ್ತಿಲ್ಲ, ನೋಡುವ. ರೀಚ್ ಆದ್ವಿ. ಇದು ತೀಬಾ ಪಾಯಿಂಟ್ ಅಂತ, ಇಲ್ಲಿಂದ ಒಳ್ಳೆ ಸನ್ಸೆಟ್ ಕಾಣ್ತದೆ ಅಂತ ಹೇಳ್ತಾರೆ. ಇದು ನೋಡಿ ಛತ್ರಪತಿ ಶಿವಾಜಿದು ಸ್ಟ್ಯಾಚ್ಯೂ. ನಾನು ಲಾಸ್ಟ್ ಟೈಮ್ ಬಂದಾಗಿರಲಿಲ್ಲ. ಸೊ ಇಲ್ಲಿ ಹಾಫ್ ratnagiri ಬರ್ತದೆ ಅಂದರೆ ನೋಡಿ, ಆ ಕಡೆ ಎಲ್ಲ ಸಮುದ್ರ ಅಲ್ಲ, ಇದನ್ನೆಲ್ಲ ನೋಡಲಿಕ್ಕೆ ಜನ ಇಲ್ಲಿಗೆ ಬರ್ತಾರೆ. ನಾನು ಸಹ ಲಾಸ್ಟ್ ಟೈಮ್ ಬಂದಾಗ ಸಹ ಹೀಗೆ ಸಾಧಾರಣ ಬಿಸಿಲಿತ್ತು. ಇನ್ನೂ ತುಂಬ ಈವ್ನಿಂಗ್ ಆಗಬೇಕು, ಆವಾಗ ಚೆಂದ ಇರ್ತದೆ ಬರಲಿಕ್ಕೆ. ನಾವು ಮಾತ್ರ ಬೇಗ ಬಂದ್ವಿ. ಹಾಗೆ ಹಾಗೆ ನನ್ನ ಸಬ್ಸ್ಕ್ರೈಬರ್ಸ್ ಯಾರಾದರೂ Ratnagiri ಯವರು ಇದ್ದರೆ ಕಮೆಂಟಲ್ಲಿ ಹೇಳಿ, ಮತ್ತು ಎಷ್ಟು ಜನ ಸಹ Ratnagiri ಗೆ ಬಂದಿದ್ದೀರಾ ಅಂತ ಸಹ ಹೇಳಿ ಆಯಿತಾ. ನಾವು ಫುಡ್ ತಿನ್ಲಿಕ್ಕೆ ಬಂದ್ವಿ. ಅಪ್ಪು ಇದನ್ನು ಕೊಡಿಸ್ತಿದ್ದಾನೆ ನನಗೆ. ಖಾರೆ ಅಪ್ಪು. Maharashtra ದಲ್ಲಿ ಗೋಬಿಯನ್ನು ಅಂತ ಫ್ರೈದೆಲ್ಲ ಮಾಡಿ ಕೊಡಲ್ಲ, ಹೀಗೆ ಕಾಯಿಸಿ ಅದಕ್ಕೊಂದು ಸಾಸ್ ಹಾಕಿ ಕೊಡ್ತಾರೆ. ಕಲರ್ ನೋಡಿದರೆ ನಮ್ಮದ್ರಲ್ಲೆಲ್ಲ ಬ್ಯಾನ್ ಆಗಿದೆ ಅಲ್ಲ, ಇಲ್ಲಿ ಆದರೂ ಬಂದು ತಿಂತೀನಿ. ಆದರೆ ಇದು ಗೋಬಿದಲ್ಲ, ಇದು ಕ್ಯಾಬೇಜ್. ಇದು ನಮ್ಮದ್ರಲ್ಲೆಲ್ಲ ಎಂಥ ಕ್ಯಾಪ್ಸಿಕಮ್ಮು ಮತ್ತು ಆನಿಯನು ಎಂತೆಂತೆಲ್ಲ ಹಾಕಿ ಗಡ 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 ಮಾಡಿ ಮತ್ತೆ ಕಾಯಿಸ್ತಾರಲ್ಲ, ಇಲ್ಲಿ ಹಾಗೆ ಇಲ್ಲ ಇಲ್ಲ ಫ್ರೈ ಮಾಡಿ ಅದಕ್ಕೊಂದು ಸಾಸೇಜ್ ಹಾಕಿ ಕೊಡ್ತಾರೆ. ಹಿಂದೆಲ್ಲ ಆಯಿತು, ನಾನು ಅಪ್ಪು ಹೊರಟೆವು. ಎಂತಂತ ಹೇಳಿದರೆ ಆರು ಗಂಟೆ ಆಯಿತು, ಇನ್ನಲ್ಲಿ ಸನ್ಸೆಟ್ ಆಗಲಿಲ್ಲ. ಒಂದು ಆರೂವರೆ ಏಳು ಗಂಟೆ ತನಕ ಆದಮೇಲೆ ಸನ್ಸೆಟ್ ಆಗ್ಬೋದು ಅನ್ನಿಸ್ತದೆ. ಹಾಗಾಗಿ ನಾವು ಬಂದೆವು, ನಾವಿಬ್ಬರೇ ಬಂದದ್ದಲ್ಲ. ಹಾಗೆ ನೋಡುವ ಬನ್ನಿ, ಇನ್ನು ಮನೆಗೆ ಹೋಗಿ ಅಲ್ಲಿನೊಂದು ಶಾಪಿಗೆ ಹೋಗ್ಬೇಕು. ನನ್ನದು ಫೋನಿಗೆ ಕವರು, ಸ್ಕ್ರೀನ್ ಗಾರ್ಡ್ ಎಲ್ಲ ಆಗಬೇಕು. ಹಾಗೆ ಇಲ್ಲೆಲ್ಲೋ ಕಡಿಮೆದು ಶಾಪ್ ಉಂಟಂತೆ, ಅಪ್ಪು ಕರ್ಕೊಂಡು ಹೋಗ್ತೇನೆ ಹೇಳಿದ್ದಾನೆ. ಹಾಗೆ ಕ್ಲೀನ್ ಉಂಟು ನೋಡಿ ರೋಡೆಲ್ಲ, ಒಂದು ಪ್ಲಾಸ್ಟಿಕ್ ಸಹ ಇಲ್ಲ. ನಾನು ಎಲ್ಲ ಕಡೆ ನೋಡುದು ಎಂತಾದರೂ ಉಂಟಾ ಪ್ಲಾಸ್ಟಿಕ್ ಥರ ಏನಾದರೂ ಅಂತ, ಏನಿಲ್ಲ, ಕ್ಲೀನ್ ಇಟ್ಕೊಂಡಿದ್ದಾರೆ ನೋಡಿ. Maharashtra ದ ಬಸ್. ಉಮ್ಮ.
ಅಕ್ಕ ಸಿಕ್ಕಿದ್ಲು, ಇವಾಗ ಮನೆಗೆ ಹೋಗ್ತಿದ್ದೇವೆ. ಅಪ್ಪು ಇನ್ನೊಬ್ರದ್ದು ಆಂಟಿದು ಸ್ಕೂಟಿಯಲ್ಲಿ ಬರ್ತಾ ಇದ್ದಾನೆ. ಹಾಗೆ ತ್ರಿಬಲ್ ರೈಡಿಂಗ್ ಹೋಗ್ಲಿಕ್ಕಿಲ್ಲಲ್ಲ. ಇಲ್ಲಿ ಹೆಲ್ಮೆಟ್ ಎಲ್ಲ ಕಂಪಲ್ಸರಿ ಇಲ್ಲ ಅಂತೆ ಮಾರ್ರೆ ನಮ್ಮ ಕಡೆ ಹಾಗೆ. ತರಕಾರಿ ತಗೊಳ್ಳಿಕ್ ಬಂದು.
हं? अरे गो, ते कोण आहे ताई?
ಅಕ್ಕಂದು ಪೇರಿ ನೋಡಿ. ಅವಳು ಅಕ್ಕ ಮನೆಗೆ ಬಂದಾಗ ಜೂಲಿಗೆ ಇಷ್ಟ ಆಗುದು ಯಾಕೆ ಹೇಳಿ? ಪೇರಿ ಅಕ್ಕ ನೋಡ್ಕೊಳ್ತಾಳಲ್ಲ, ಅದು ಬೆಕ್ಕುಗಳಿಗೆ ಗೊತ್ತಾಗ್ತದೆ ಅನಿಸ್ತದೆ. ಆ, ಪೇರಿ ಅವನಿಗೆ ಎಲ್ ಇಲ್ಲಿಂದ ಎಲ್ಲಿಗೆ ಸಹ ಹೋಗ್ಲಿಕ್ಕೆ ಆಗುದಿಲ್ಲ, ಅಷ್ಟು ಹೆದರಿಕೆ ಅವನಿಗೆ. ನಮ್ಮ ದೀಪ ಎಲ್ಲ ಒಂದು ಹೊಡೆದ್ರೆ ಉಂಟಲ್ಲ, ಇವ ಪಲ್ಟಿ, ಅಷ್ಟು ಪುಕ್ಕಲ. Ice cream black currant.